ಸಾರ್ವಜನಿಕರಿಗೆ ಕಳಕಳಿಯ ಮನವಿ. ಈಗಾಗಲೇ ನಾನು ಎಲ್ಲರಿಗೂ ತಿಳಿಸಿರುವಂತೆ, ಬರುವ ಹದಿನೈದು ರಂದು ನನ್ನ ಜನ್ಮದಿನವನ್ನು ಯಾವುದೇ ರೀತಿಯಲ್ಲೂ ಆಚರಣೆ ಮಾಡಬಾರದು ಎಂದು ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇನೆ. ಜನ್ಮದಿನದ ಅಂಗವಾಗಿ ಯಾವುದೇ ಕಾರ್ಯಕ್ರಮಗಳು, ಸಭೆಗಳು, ಮೆರವಣಿಗೆಗಳು, ಸನ್ಮಾನಗಳು ಅಥವಾ ಇತರೆ ಆಚರಣೆಗಳನ್ನು ಆಯೋಜಿಸಬಾರದು. ವಿಶೇಷವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ಗಳು, ಫ್ಲೆಕ್ಸ್ಗಳು, ಬ್ಯಾನರ್ಗಳು, ಕಟೌಟ್ಗಳು ಹಾಗೂ ಪತ್ರಿಕಾ ಜಾಹೀರಾತುಗಳ ಮೂಲಕವೂ ಯಾವುದೇ ರೀತಿಯ ಶುಭಾಶಯಗಳು ಅಥವಾ ಕಾರ್ಯಕ್ರಮಗಳ ಪ್ರಕಟಣೆಗಳನ್ನು ನೀಡಬಾರದು ಎಂದು ವಿನಂತಿಸುತ್ತೇನೆ. ನನ್ನ ಅಭಿಮಾನಿಗಳು, ಬೆಂಬಲಿಗರು, ಸ್ನೇಹಿತರು ಹಾಗೂ ಹಿತೈಷಿಗಳು ಈ ಮನವಿಯನ್ನು ಗೌರವಿಸಿ, ಜನ್ಮದಿನದ ಹೆಸರಿನಲ್ಲಿ ಅನಾವಶ್ಯಕ ವೆಚ್ಚ, ಪ್ರದರ್ಶನ ಅಥವಾ ಪ್ರಚಾರ ಕಾರ್ಯಗಳಿಗೆ ಮುಂದಾಗಬಾರದು. ಆಚರಣೆಗಳ ಬದಲಾಗಿ ಸಮಾಜಕ್ಕೆ ಉಪಯುಕ್ತವಾದ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವುದೇ ನನಗೆ ಸಂತೋಷವನ್ನು ನೀಡುತ್ತದೆ. ಎಲ್ಲರೂ ನನ್ನ ಈ ಮನವಿಯನ್ನು ಮನಗಂಡು ಸಹಕರಿಸಬೇಕು ಎಂದು ವಿನಮ್ರವಾಗಿ ಕೋರುತ್ತೇನೆ ಎಂದು ಹೇಳಿದರು.
ತಮಗೆಲ್ಲರಿಗೆ ಒಂದು ವಿನಂತಿ. ಈಗಾಗಲೇ ನಾನು ಹೇಳಿದ್ದೇನೆ, ಬರುವ ಹದಿನೈದನೇ ತಾರೀಕಿಗೆ ನನ್ನ ಹುಟ್ಟುಹಬ್ಬ, ದಯವಿಟ್ಟು ಯಾರೂ ಆಚರಣೆ ಮಾಡಬಾರ್ದು ಅಂತೇಳಿ ವಿನಂತಿಯನ್ನು ಮಾಡಿದ್ದೇನೆ. ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ. ನನ್ನ ಸ್ನೇಹಿತರು ಮತ್ತು ಅಭಿಮಾನಿಗಳು, ಕಾಂಗ್ರೆಸ್ ಕಾರ್ಯಕರ್ತರು, ದಯವಿಟ್ಟು ಸೋಷಿಯಲ್ ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮದಲ್ಲಿ ಜಾಹೀರಾತು ಕೊಡುವಂಥದ್ದಾಗಲಿ, ಫ್ಲೆಕ್ಸ್ಗಳು ಹಾಕುವಂಥದ್ದಾಗಲಿ, ಹಾರ ತುರಾಯಿ ತರುವಂಥದ್ದಾಗಲಿ ದಯವಿಟ್ಟು ಮಾಡಬಾರ್ದು. ನನ್ನ ಹುಟ್ಟುಹಬ್ಬದ ಬಗ್ಗೆ ಯಾರೂ ಆಚರಣೆ ಮಾಡಲಿಕ್ಕೆ ಹೋಗಬಾರ್ದು ಅಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಕಳಕಳಿ ವಿನಂತಿಯನ್ನು ಮಾಡುತ್ತೇನೆ.